ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಬೆಳಗಾವಿ ವಿಭಾಗ ಮಟ್ಟದ ಬೃಹತ್ ಸಭೆ ಹುಬ್ಬಳ್ಳಿ ಮಹಾನಗರದಲ್ಲಿ ನಾಳೆ ಮುಂಜಾನೆ ದಿನಾಂಕ 12ರಂದು ಗುರುವಾರ 10:30ಕ್ಕೆ ಸದ್ಗುರು ಶ್ರೀ ಸಿದ್ಧಾರೂಢರ ಮಠದಲ್ಲಿ ಸಕಾಲಕ್ಕೆ ಸಭೆ ಆರಂಭ ಆಗ್ತಾ ಇದೆ. ತಾವೆಲ್ಲರೂ ಬೆಳಗಾವಿ, ಚಿಕ್ಕೋಡಿ ಮತ್ತು ಉತ್ತರ ಕನ್ನಡ, ಹಾಗೆಯೇ ಶಿರಸಿ, ಬೆಳಗಾವಿ, ಗದಗ, ಹಾವೇರಿ, ಧಾರವಾಡ, ಬಾಗಲಕೋಟೆ, ವಿಜಯಪುರ ಮತ್ತು ಇನ್ನುಳಿದ ನಮ್ಮ ಧಾರವಾಡ ಸ್ಥಳೀಯ ಜಿಲ್ಲೆಯ ಎಲ್ಲ ಕಂದಾಯ ತಾಲೂಕಿನ ನಗರ, ಹುಬ್ಬಳ್ಳಿ, ಧಾರವಾಡ ಗ್ರಾಮೀಣ ಎಲ್ಲರೂ ಸಕಾಲಕ್ಕೆ ಆಗಮಿಸಿ ಈ ಒಂದು ಬೃಹತ್ ಸಭೆಯನ್ನು ಯಶಸ್ವಿಗೊಳಿಸಿಕೊಡ್ಬೇಕು. ಈ ಸಭೆಯ ಪೂರ್ವ ಸಿದ್ಧತೆಯನ್ನು ನಾವು ಈಗ ಪೂರ್ವ ಸಿದ್ಧತೆಯನ್ನು ನಾವು ಇವತ್ತು 5ನೇ ದಿವಸ ಆಗಿರೋದ್ರಿಂದ ಗಣೇಶನ ಪ್ರತಿಷ್ಠಾಪನೆ, ಇವತ್ತು ಗಣೇಶ ವಿಸರ್ಜನೆ ಸಮಾರಂಭ ಇರೋದರಿಂದ ಮಧ್ಯಾಹ್ನಕ್ಕೇ ನಾವು ಪೂರ್ವ ತಯಾರಿಯನ್ನು ಮಾಡಿದ್ದೇವೆ. ಈ ಪ್ರಕಾರವಾಗಿ ತಾವೆಲ್ಲ ವಿಶೇಷವಾಗಿ ಮುಖ್ಯ ಸಂಚಾಲಕರು, ಮುಖ್ಯ ಅತಿಥಿಗಳು ಎಲ್ಲರೂ ಸಕಾಲಕ್ಕೆ ಆಗಮಿಸಬೇಕು ಅಂತ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇವೆ. ಸದ್ಗುರು ಶ್ರೀ ಸಿದ್ಧಾರೂಢರ ಮಠದ ಆವರಣ, ಹುಬ್ಬಳ್ಳಿ, ಶ್ರೀ ನಿರಂಜನ ಸಭಾಭವನ ಇಲ್ಲಿ ಪ್ರಾರಂಭ ಆಗ್ತಾ ಇದೆ. ಸರಿಯಾಗಿ 10:30ರಿಂದ 11ರ ಒಳಗಡೆ ಎಲ್ಲರೂ ಉಪಸ್ಥಿತರಿರಬೇಕು ಅಂಥೇಳಿ ನಾನು ಈ ಮೂಲಕ ASHOK M SAJJAN, Karnataka ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಸಂಚಾಲಕನು ತಮ್ಮಲ್ಲಿ ಕೈ ಮುಗಿದು ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಶ್ರೀಯುತ ಸಣ್ಮುಖಯ್ಯನವರು ಮುಖ್ಯ ಅತಿಥಿಗಳಾಗಿ, ಶ್ರೀಯುತ SB ಪಾಟೀಲರು ನೌಕರ ಸಂಘದ ಜಿಲ್ಲಾಧ್ಯಕ್ಷರು ಮುಖ್ಯ ಅತಿಥಿಗಳಾಗಿ ಹಾಗೂ ಬೆಳಗಾವಿ ವಿಭಾಗದ ಉಪಾಧ್ಯಕ್ಷರಾದ ಶ್ರೀಯುತ ಸೂರ್ಗೊಂಡವರು ಮುಖ್ಯ ಅತಿಥಿಗಳಾಗಿ, ದಾವಣಗೆರೆಯ ನಮ್ಮ ಸನ್ಮಿತರಾದ ಶ್ರೀಯುತ ಶಿವಶಂಕರ್ ಕೆ ಅವರು, ಶ್ರೀಯುತ ಮಂಜುನಾಥ್ ರೆಡ್ಡಿ ಅವರು ಹಾಗೂ ನಿವೃತ್ತ ಉಪನಿರ್ದೇಶಕರಾದ ಶ್ರೀಯುತ ಮಲ್ಲೇಶಪ್ಪ ಅವರು, ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ಶಂಕರ್ ಹೂಗಾರ್ ಅವರು, ನಿವೃತ್ತ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಆಗಿರ್ತಕ್ಕಂಥ ಶ್ರೀಯುತ HH Kusugal ಅವರು ಈ ರೀತಿ ಆಗಮಿಸ್ತಾ ಇದ್ದಾರೆ. ಎಲ್ಲ ಜಿಲ್ಲೆಗಳ ನಮ್ಮ ಜಿಲ್ಲಾ ಸಂಚಾಲಕರು, ಮುಖ್ಯ ಸಂಚಾಲಕರು ಹಾಗೂ ನೆರೆಯ ಜಿಲ್ಲೆಯವರು ಕೂಡ ಆಗಮಿಸಿ ಒಂದು ಹಕ್ಕೊತ್ತಾಯದ ನಿರ್ಣಯಕ್ಕೆ ತಾವೆಲ್ಲ ಬೆಂಬಲಿಸಬೇಕು ಅಂತೇಳಿ ಮತ್ತೊಮ್ಮೆ ವಿಭಾಗ ಮಟ್ಟದ ಬೆಳಗಾವಿ ವಿಭಾಗ ಮಟ್ಟದ ಸಭೆಗೆ ತಮ್ಮನ್ನು ಸ್ವಾಗತಿಸ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರಗಳು.